ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಲೇಬರ್ ಕಾರ್ಡ್ಗೆ ಯಾವ ರೀತಿಯಾಗಿ ನಾವು ಆನ್ಲೈನ್ ಮುಖಾಂತರ ಮೊಬೈಲ್ ಫೋನ್ ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಇವತ್ತು ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೋಬಹುದು ಅನ್ನುವಂತಹ ವಿಧಾನವನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ನೀವೇನ್ ಸರ್ಚ್ ಮಾಡಬೇಕಾಗಿದೆ, ಒಂದು ಹೊಸ ಟ್ಯಾಬ್ ಅನ್ನು ಓಪನ್ ಮಾಡಿಕೊಂಡು ಈ ರೀತಿಯಾಗಿ ಗೂಗಲ್ ಒಳಗಡೆ ಇಲ್ಲಿ ಲೇಬರ್ ಕಾರ್ಡ್ ಒಂದು ಅಪ್ಲೈ ಅಂತ ಅಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು. ಇಲ್ಲಿ labour card apply online Karnataka ಅಂತ ಬರುತ್ತೆ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿಂದ ಲೇಬರ್ ಕಾರ್ಡ್ ಅಪ್ಲಿಕೇಶನ್ ಅಂತ ಬಂದಿರತ್ತೆ. ಅದರ ಕೆಳಗಡೆನೂ ಕೂಡ ಬಹಳಷ್ಟು ವಿಧಾನಗಳು ಇಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಅಂತ ಬಂದಿರತ್ತೆ. ನೀವು ಸಪೋಸ್ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಾಗಲೂ ಕೂಡ ನಮ್ಗೆ ಸಂಪೂರ್ಣವಾಗಿ ಒಂದು ಪೇಜ್ ಏನಾಗುತ್ತೆ, ಇವತ್ತು ಕರ್ನಾಟಕ ಕಟ್ಟಡ ಮತ್ತು ಇತರೆ ಕಾರ್ಮಿಕ ಕಲ್ಯಾಣ ಮಂಡಳಿ ಅಂತೇಳಿ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಾವು ಏನ್ ಮಾಡ್ಬೇಕಾಗತ್ತೆ, ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗಿತ್ತು ಅಂದ್ರೆ ಒಂದ್ ಕೆಲವೊಂದಿಷ್ಟು 2-3 ಫಾರಂಗಳನ್ನ ನಾವೇನ್ ಮಾಡ್ಬೇಕಾಗತ್ತೆ, ಡೌನ್ಲೋಡ್ ಮಾಡ್ಕೊಂಡು ಅವುಗಳನ್ನ ಅಥೆಂಟಿಕೇಶನ್ ಅಂದ್ರೆ ಸಿಗ್ನೇಚರ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಏನ್ ಮಾಡ್ಬೇಕಾಗತ್ತಪ್ಪ ಅಂದ್ರೆ ಇಲ್ಲಿ ನೋಡಬಹುದು, ಗ್ರಾಮ ಪಂಚಾಯತಿ ಉದ್ಯೋಗ ಪ್ರಮಾಣ ಪತ್ರವನ್ನ ಪಡಿಬೇಕಾಗತ್ತೆ. ಅಂದ್ರೆ ನಾವು ಒಂದು ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿಕ್ಕೆ ಅರ್ಜಿಯನ್ನ ಸಲ್ಲಿಸ್ತಾ ಇದೀವಿ ಅಂದ್ರೆ ನಮ್ಗೆ ಕಡ್ಡಾಯವಾಗಿ ಇಲ್ಲಿ ಉದ್ಯೋಗದಾತರಿಂದ ಉದ್ಯೋಗ ಪ್ರಮಾಣ ಪತ್ರ ಫಾರಂ, ಈ ಒಂದು ಫಾರ್ಮ್ ಅನ್ನ ನೀವು ತಗೋಬೇಕಾಗತ್ತೆ. ಇದರಲ್ಲಿ ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಯಾವ ಇಂಜಿನಿಯರ್ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀರಿ, ಎಲ್ಲವನ್ನು ಕೂಡ ಗುತ್ತಿಗೆದಾರರ ಸಂಪೂರ್ಣ ಹೆಸರು, ಅಂದ್ರೆ ನೀವು ಲೇಬರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದೀರಲ್ಲ ಆ ಒಂದು ಲೇಬರ್ ಏನು ಯಾರ ಹತ್ರ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತೆ. ಅವಾಗ ಈ ಒಂದು ಫಾರ್ಮ್ ಅನ್ನ ಸಂಪೂರ್ಣವಾಗಿ ನೀವು ಭರ್ತಿಯನ್ನ ಮಾಡ್ಕೋಬೇಕು. ಮಾಲೀಕರು ಅಥವಾ ಗುತ್ತಿಗೆದಾರ ಇಂಜಿನಿಯರ್ ಆಗಿರ್ಬೋದು, ಅಥವಾ ನೀವು ಎಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ಬಿಲ್ಡಿಂಗ್ ಆಗಿರ್ಬೋದು, ಕನ್ಸ್ಟ್ರಕ್ಷನ್ ಕೆಲಸಕ್ಕೆ ಹೋಗ್ತಾ ಇರೋರು ಆಗಿರ್ಬೋದು, ಇಲ್ಲಿ ಕಾರ್ಮಿಕ ಕಾರ್ಯನಿರ್ವಹಿಸುತ್ತಿರುವ ಕಾಮಗಾರಿ, ಪ್ರಾಜೆಕ್ಟ್ ಹೆಸರು ಮತ್ತು ಸ್ಥಳ, ಸರಾಸರಿ ದಿನಗೂಲಿ ಅಂತ ಬಂದಿರತ್ತೆ. ಕಾರ್ಮಿಕ ಒಂದು ನಿರ್ಮಾಣ ಕಾರ್ಮಿಕರ ಪೂರ್ಣ ಹೆಸರು, ನಿಮ್ಮ ಹೆಸರು ಕೂಡ ಹಾಕ್ಬೇಕಾಗತ್ತೆ. ಇದೆಲ್ಲವನ್ನು ಕೂಡ ನೀವೇನ್ ಮಾಡ್ಬೇಕಾಗತ್ತೆ, ಬರ್ಸ್ಕೊಂಡ್ ಬರ್ಬೇಕಾಗತ್ತೆ, ಸಿಗ್ನೇಚರ್ ತಗೋಬೇಕಾಗತ್ತೆ. ಈ ಒಂದು ಫಾರ್ಮ್ ನಾವು ಕಂಪ್ಲೀಟ್ ಆಗಿ ಬರ್ಸ್ಕೊಂಡ್ ಬಂದಿದೀವಿ ಸರ್ ಅಂದ್ರೆ, ಆಮೇಲೆ ನೋಂದಾಯಿತ ಟ್ರೇಡ್ ಯೂನಿಯನ್ ನಿಂದ ಉದ್ಯೋಗ ಪ್ರಮಾಣ ಪತ್ರ, ಇದನ್ನು ಕೂಡ ನೀವೇನ್ ಮಾಡ್ಬೇಕಾಗ್ತದೆ, ಸಂಪೂರ್ಣವಾಗಿ ಬರ್ಕೊಂಡು ಬಂದು ಇದನ್ನು ಕೂಡ ನೀವು ಸಹಿ ಮತ್ತೆ ಇದರಲ್ಲಿ ಇರುವಂತ ಮಾಹಿತಿಯನ್ನ ನೀವೇನ್ ಮಾಡ್ಬೇಕಾಗತ್ತೆ, ಬರ್ಸ್ಕೊಂಡ್ ಬರ್ಬೇಕಾಗ್ತದ. ಉದ್ಯೋಗ ಪ್ರಮಾಣ ಪತ್ರ ಅಂತೇಳಿ ನಾವೇನ್ ಮಾಡ್ಬೋದು, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಉದ್ಯೋಗ ಒಂದು ಕ್ರಿಮಿಕಲ್ ಮತ್ತು ಸೇವಾ ಷರತ್ತುಗಳು ಕರ್ನಾಟಕ ನಿಯಮಗಳ 2006 ಅಂತ ಬಂದಿರತ್ತೆ. ಕೆಲಸ ಮಾಡುತ್ತಿರುವ ಬಗ್ಗೆ ಇಲ್ಲಿ ನೋಡ್ಬೋದು, ಕಾರ್ಮಿಕ ಕಟ್ಟಡ ನಿರ್ಮಾಣ ಕಾಮಗಾರಿ ಕೆಲಸ ಮಾಡುತ್ತಿರುವ ಬಗ್ಗೆ ನೋಂದಾಯಿತ ಕಾರ್ಮಿಕ ಸಂಘದವರಿಂದ ಒಂದು ನೀಡುವಂತ ಈ ಒಂದು ಫಾರ್ಮ್ ಅನ್ನ ನೀವೇನ್ ಮಾಡ್ಬೇಕು, ಉದ್ಯೋಗ ಪ್ರಮಾಣ ಪತ್ರ ಅಂತೇಳಿ ಒಂದು ಎಂಪ್ಲಾಯ್ಮೆಂಟ್ ಒಂದು ಸರ್ಟಿಫಿಕೇಟ್ ಕೂಡ ಬರೆದು ಕೊಡ್ತಾರೆ. ಇದನ್ನು ಕೂಡ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ತಗೊಂಡು ಬಂದಿರಬೇಕಾಗತ್ತೆ. ಇಲ್ಲಿ ಕಾರ್ಮಿಕ ಸಂಘ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಅಥವಾ ಕಾರ್ಯದರ್ಶಿಗಳ ಹೆಸರು ಅಂತ ಇದ್ದಿರತ್ತೆ. ನಿಮ್ಮ ತಾಲೂಕಲ್ಲೇ ಸಂಪೂರ್ಣವಾಗಿ ಮಾಡ್ಕೊಡ್ತಾರೆ. ಸ್ವಲ್ಪ ನೀವು ಮಾಹಿತಿ ಕೇಳಿದ್ರೆ ಸಾಕು, ಯಾರಾದ್ರೂ ಮೊದಲಿಗೆ ಮಾಡಿಸ್ಕೊಂಡಿರ್ತಾರೆ ಅವರಿಗೆ ಕೇಳಿದ್ರೆ ಇದರ ಒಂದು ಮಾಹಿತಿ ಸಿಗತ್ತೆ. ನೀವು ಸಂಪೂರ್ಣವಾಗಿ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಇದನ್ನ ಕಡ್ಡಾಯವಾಗಿ ತಗೊಂಡ್ ಬರ್ಬೇಕಾಗತ್ತೆ. ಇದಾದ ನಂತರ ಇನ್ನೊಂದು ಬರುತ್ತೆ, ಕಾರ್ಮಿಕ ನಿರೀಕ್ಷಕರಿಂದ ಉದ್ಯೋಗ ಪ್ರಮಾಣ ಪತ್ರ. ಇದನ್ನು ಕೂಡ ನೀವೇನ್ ಮಾಡ್ಬೇಕಾಗತ್ತೆ, ಇವತ್ತು ಆ ಕಟ್ಟಡ ಮತ್ತು ಇತರೆ ಕಾರ್ಮಿಕ ಒಂದು ಆಫೀಸ್ ಇದ್ದಿರತ್ತೆ, ಅಲ್ಲಿಂದನೂ ಕೂಡ ನೀವೇನ್ ಮಾಡ್ಬೋದು, ಈ ಒಂದು ಡಾಕ್ಯುಮೆಂಟ್ಸ್ ಕೂಡ ಸಂಪೂರ್ಣವಾಗಿ ಬರ್ಸ್ಕೊಂಡ್ ಬರ್ಬೋದು. ಗೊತ್ತಾಗತ್ತಾ? ಎಲ್ಲ ದಾಖಲೆಗಳನ್ನು ಕೂಡ ನೀವು ಇವತ್ತು ಲೇಬರ್ ಕಾರ್ಡ್ ಮಾಡಿಸ್ಕೋಬೇಕಾಗಿದೆ ಸರ್ ಅಂದ್ರೆ ಕಡ್ಡಾಯವಾಗಿ. ಮತ್ತೆ ಗ್ರಾಮ ಪಂಚಾಯತಿಯಿಂದ ಉದ್ಯೋಗ ಪ್ರಮಾಣ ಪತ್ರ, ನಿಮ್ಮ ಗ್ರಾಮ ಪಂಚಾಯತಿ ಒಳಗೂ ಕೂಡ ಈ ಒಂದು ಪ್ರಮಾಣ ಪತ್ರವನ್ನ ನೀವು ಸಂಪೂರ್ಣವಾಗಿ ಬರ್ಸ್ಕೊಂಡ್ ಬಂದ್ರೆ ನಾವೇನ್ ಮಾಡ್ಬೋದು, ಇವತ್ತು ಕಟ್ಟಡ ಕಾರ್ಮಿಕ ಒಂದು ಇಲಾಖೆಯಲ್ಲಿ ಕೊಡುವಂತ ಒಂದು ಲೇಬರ್ ಕಾರ್ಡ್ಗೆ ನಾವು ಅಪ್ಲಿಕೇಶನ್ ವನ್ನ ಸಲ್ಲಿಸಬಹುದು. ಆ ಒಂದು ಲೇಬರ್ ಕಾರ್ಡ್ ದಿಂದ ಸಾಕಷ್ಟು ಪ್ರಯೋಜನಗಳನ್ನ ಮತ್ತೆ ಸಾಕಷ್ಟು ಲಾಭಗಳನ್ನ ಇವತ್ತು ಪಡೆಯಲಿಕ್ಕೆ ಅವಕಾಶ ಇದ್ದಿರತ್ತೆ ಕಟ್ಟಡ ಕಾರ್ಮಿಕರಿಗೆ ಅಥವಾ ಇನ್ನಿತರ ಕೂಲಿ ನಾಲಿ ಮಾಡುವಂತವರು ಎಲ್ಲರೂ ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಅದರ ಒಂದು ಲಾಭವನ್ನ ಪಡೆಯಬಹುದು. ಇದರೊಳಗೂ ಕೂಡ ಸಂಪೂರ್ಣವಾಗಿ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಎಲ್ಲವನ್ನು ಕೂಡ ಸರಿಯಾಗಿ ಬರೆಸ್ಕೊಂಡು PDO ಅಧಿಕಾರಿಗಳಿಂದ ಈ ಒಂದು ಸಿಗ್ನೇಚರ್ ಮಾಡಿಸ್ಕೊಂಡು ನೀವೇನ್ ಮಾಡ್ಬೋದು, ಒಂದು ಮಾಹಿತಿಯನ್ನ ಸಂಪೂರ್ಣವಾಗಿ ಆನ್ಲೈನ್ ಒಳಗೆ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇವೆಲ್ಲವನ್ನು ಕೂಡ ಸಮಾಧಾನಿತ ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಗ್ರಾಮ ಪಂಚಾಯತಿ ಮತ್ತೆ ಎಲ್ಲೆಲ್ಲಿ ಇರ್ತಾರೆ ಎಲ್ಲವನ್ನು ಕೂಡ ನೀವು ಏನ್ ಮಾಡ್ಕೋಬೇಕು, ಇಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ಅನ್ನ ತಗೋಬಹುದು. ಇಲ್ಲಾಂದ್ರೆ ಹೊರಗಡೆ ಫಾರ್ಮ್ ಸಿಗುತ್ತೆ, ಅಲ್ಲಿಂದಾನು ಕೂಡ ತಗೊಂಡು ನೀವೇನ್ ಮಾಡ್ಬೋದಪ್ಪ, ಇದರ ಒಂದು ಲಾಭವನ್ನ ಪಡೆಯಬಹುದು. ಜೊತೆಗೆ ಈ ಒಂದು ಕಾರ್ಡ್ ಇತ್ತು ಅಂದ್ರೆ ಪಿಂಚಣಿ ಯೋಜನೆ, ಅಪಘಾತ ಒಂದು ಪ್ರಯೋಜನ ಆಗಿರ್ಬೋದು, ವೈದ್ಯಕೀಯ ನೆರವು ಆಗಿರ್ಬೋದು, ತಾಯಿ ಮಗು ಹಸ್ತ ಆಗಿರತ್ತೆ, ಹೆರಿಗೆ ಭತ್ಯೆ, ವಿವಾಹ ಸಹಾಯಧನ, ಮತ್ತೆ ಶೈಕ್ಷಣಿಕ ನೆರವು, ಅಂಗವಿಕಲ ಪಿಂಚಣಿ, ಬಹಳಷ್ಟು ಒಂದು ಅರ್ಜಿ ಸಲ್ಲಿಸುವ ಸಮಯದ ಮಿತಿ ಆಗಿರತ್ತೆ. ಎಲ್ಲವನ್ನು ಕೂಡ ಬಹಳಷ್ಟು ಒಂದು ಯೋಜನೆ, ಈ ಒಂದು ಯೋಜನೆ ಅಡಿಯಲ್ಲಿ ನಾವು ಒಂದು ಲಾಭವನ್ನ ಪಡೆಯಬಹುದು. ಇಲ್ಲಿ ನೋಡಬಹುದು ಸಹಾಯಕ ದಾಖಲೆಗಳು ಇವೆಲ್ಲವನ್ನು ಕೂಡ ಕಡ್ಡಾಯವಾಗಿ ಇವು 4 ದಾಖಲೆಗಳು ಕೂಡ ಬೇಕಾಗುತ್ತೆ. ಶುಲ್ಕ ಯಾವುದೇ ರೀತಿಯಿಂದ ಇರುವುದಿಲ್ಲ, ಆನ್ಲೈನ್ ಮುಖಾಂತರ ಉಚಿತವಾಗಿ ನೀವು ಮಾಡಬಹುದು. 45 ದಿನಗಳಲ್ಲಿ ನಿಮ್ಗೆ ಈ ಒಂದು ಸರ್ಟಿಫಿಕೇಟ್ ಸಂಪೂರ್ಣವಾಗಿ ನೀವು ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೋಬಹುದು. ಅರ್ಜಿ ಸಲ್ಲಿಸುವಂತಹ ವಿಧಾನ ಬಂದ್ಬಿಟ್ಟು ನೋಂದಣಿತ ಅಧಿಕಾರಿ ಅಥವಾ ಕಾರ್ಮಿಕ ನಿರೀಕ್ಷರ ಪರಿಶೀಲನೆ ಮತ್ತು ಅನುಮೋದನೆ ಅವರನ್ನ ಸಂಪೂರ್ಣವಾಗಿ ಮಾಡ್ತಾರೆ. ಜೊತೆಗೆ ಈ ಒಂದು ಫಾರ್ಮ್ ಅನ್ನು ನೀವು ಸಂಪೂರ್ಣವಾಗಿ ಪ್ರಮಾಣ ಪತ್ರಗಳನ್ನ ನೀವು ಕಡ್ಡಾಯವಾಗಿ ಲಗತ್ತಿಸಬೇಕಾಗತ್ತೆ. ಹಾಗಾದ್ರೆ ಎಲ್ಲವನ್ನೂ ಕೂಡ ಹಾಕಿದ್ವಿ ಸರ್, ನಾವು ನೋಂದಣಿ ಮಾಡಬೇಕಾಗಿತ್ತು ಅಂದ್ರೆ ನೋಂದಣಿ ಮೇಲೆ ಕ್ಲಿಕ್ ಮಾಡ್ಕೋಬಹುದು ಅಥವಾ ಪಿಂಚಣಿ ಯೋಜನೆ ಅಂತ ಬಂದಿರತ್ತೆ. ಇಲ್ಲಿ ಈ ರೀತಿಯಾಗಿ ಅರ್ಜಿ ಸಲ್ಲಿಸಲು ಸಮಯದ ಮಿತಿ ಕೂಡ ಕೊಟ್ಟಿರ್ತಾರೆ. ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನೋಡ್ಕೊಂಡು ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಹಾಗಾದ್ರೆ ನಾನು ಲೇಬರ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ ಸರ್, ನಾನೇನ್ ಮಾಡ್ಬೇಕು? ಇಲ್ಲೆಲ್ಲ ದಾಖಲೆಗಳನ್ನ ತಗೊಂಡಿದ್ದೀನಿ, ಈಗ ಆನ್ಲೈನ್ ಮುಖಾಂತರ ಸಲ್ಲಿಸಬೇಕಾಗಿತ್ತು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ನಾನು ಲಾಗಿನ್ ಮಾಡಿ ಅಂತ ಮೇಲ್ಗಡೆ ಬಂದಿರತ್ತೆ. ಇಲ್ಲಿ ಲಾಗಿನ್ ಮಾಡಿ ಅಂತ ಬಂದಾಗ ನಾವೇನ್ ಮಾಡ್ಬೇಕಾಗತ್ತೆ, ಅದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ಬಂದಿರತ್ತೆ ಲಾಗಿನ್ ಮಾಡಿ ಅಂತ. ಓಕೆ, ಇಲ್ಲಿ ಮಾಡಿದಾಗ ನಮ್ಗೆ ಇನ್ನೊಂದು ಪೇಜ್ ಈ ರೀತಿಯಾಗಿ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಬಟ್ ಇದ್ರಲ್ಲಿ ಏನಾಗದಪ್ಪ ಅಂದ್ರೆ ಸರ್ಕಾರದವರಿಗೆ ಲಾಗಿನ್ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿರ್ತಾರೆ. ಸಿ ಮತ್ತೆ CEG ಅಂತ ಬಂದಿರತ್ತೆ.
ಇಲ್ಲ ಸರ್, ನಾವೇ ಡೈರೆಕ್ಟ್ ಆಗಿ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಕೆಳಗಡೆ ಬಂದಾಗ ಇಲ್ಲಿಂದ ನೀವು ಒಂದು ಶೈಕ್ಷಣಿಕ ಸಹಾಯಧನ ಆಗಿರ್ಬೋದು, ಮತ್ತೆ ಇನ್ನಿತರ ಅಧಿಸೂಚನೆ ಆಗಿರ್ಬೋದು, ಸಾಕಷ್ಟು ಇಲ್ಲಿ ವಿಧಾನಗಳನ್ನ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಕಂಪ್ಲೀಟ್ ಆಗಿ ನಾನೇನ್ ಮಾಡ್ತೀನಿ, ವಾಪಸ್ ಕಟ್ಟಡ ಮತ್ತು ಇತರೆ ವಾಪಸ್ ಹೋಗ್ಬಿಡ್ತೀನಿ. ಇಲ್ಲಿಂದ ಹೋಗಿ ನಾವೇನ್ ಮಾಡ್ಬೇಕಾಗತ್ತೆ, ಲೇಬರ್ ಕಾರ್ಡ್ ಅಪ್ಲಿಕೇಶನ್ ಅಂತ ಬರುತ್ತೆ, ನಾವು ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಇಲ್ಲಿ ಲೇಬರ್ ಕಾರ್ಡ್ ಅರ್ಜಿ ಸಲ್ಲಿಸುವಂತ ಒಂದು ವೆಬ್ಸೈಟ್ ನಮ್ಗೆ ಸಂಪೂರ್ಣವಾಗಿ ಓಪನ್ ಆಗ್ಬಿಡುತ್ತೆ. ಉಚಿತವಾಗಿ ಆ ಒಂದು ಹೇಳಿರುವಂತ ಮೊದಲಿಗೆ ಹೇಳಿರುವಂತ ದಾಖಲೆಗಳನ್ನ ತಗೊಂಡು ನೀವೇನ್ ಮಾಡ್ಬೋದು, ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸ್ಕೋಬಹುದು. ಕೇವಲ ನಿಮ್ಮ ಮೊಬೈಲ್ ನಂಬರ್ ಹಾಕಿ OTP ಹಾಕೋ ಮುಖಾಂತರ. ಇಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಅಂತ ಬಂದಿರತ್ತೆ. ಈಗ ನೋಂದಾಯಿಸಿ ಲಾಗಿನ್ ಮಾಡಿ ಅಂತ ಬಂದಿರತ್ತೆ. ಅವಾಗ ನಾವೇನ್ ಮಾಡ್ಬೇಕಾಗತ್ತೆ, ನೋಂದಾಯಿಸಿ ಲಾಗಿನ್ ಮಾಡಿ ಅಂತ ಬರುತ್ತೆ. ಹೌದಾ? ಅವಾಗ ನಾನೇನ್ ಮಾಡ್ತಾ ಇದ್ದೀನಿ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೀನಿ. ಮಾಡಿದ ನಂತರ ಇಲ್ಲಿಂದ ನೋಡ್ಬೋದು, ಕೆಲವೊಂದಿಷ್ಟು ಬೇರೆ ಬೇರೆ ಮಾಹಿತಿಗಳನ್ನು ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಇಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಒಂದು ಕಾರ್ಮಿಕ ಕಲ್ಯಾಣ ಮಂಡಳಿ ಅಂತ ಒಂದಿರತ್ತೆ. ಅವಾಗ ನಾವು ನೋಂದಣಿಯನ್ನ, ಲಾಗಿನ್ ಅಲ್ಲ, ನಾವು ನೋಂದಣಿಯನ್ನ ಮಾಡ್ಬೇಕಾಗತ್ತೆ. ನೋಂದಣಿ ಮಾಡ್ಬೇಕಾಗಿತ್ತು ಅಂದ್ರೆ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕಿ ಒಂದು OTP ಬರುತ್ತೆ. ಆ ಒಂದು OTP ಹಾಕಿ ನಾವೇನ್ ಮಾಡ್ಬೋದು, ಲಾಗಿನ್ ಮಾಡ್ಕೋಬಹುದು. ಓಕೆ, ನಾನು ಸಂಪೂರ್ಣವಾಗಿ ಮೊಬೈಲ್ ನಂಬರ್ ಹಾಕಿ ಒಂದು ರಚಿಸಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ಓಕೆ, ಇಲ್ಲಿಂದ ನೋಂದಾಯಿಸಿ ಲಾಗಿನ್ ಮಾಡಿ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ನೀವು ನೋಂದಣಿ ಮಾಡಬೇಕಾಗಿತ್ತು ಅಂದ್ರೆ ನೋಂದಣಿ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ಹೊಸ ಕಾರ್ಮಿಕರ ನೋಂದಣಿ ಅಂತ ಇದರ ಮೇಲೆ ಸೆಲೆಕ್ಷನ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತ ಮೊಬೈಲ್ ನಂಬರ್ ಹಾಕಿ ರಚಿಸು ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ಅದಕ್ಕೆ ಒಂದು OTP ಬರುತ್ತೆ. ಆ ಒಂದು OTP ಹಾಕಿದ ನಂತರ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಲಾಗಿನ್ ಮಾಡ್ಕೋಬಹುದು. ಹಾಗಾದ್ರೆ ನಾನು ಆಲ್ರೆಡಿ ನೋಂದಣಿಯನ್ನ ಮಾಡಿದ್ದೀನಿ. ಲಾಗಿನ್ ಮಾಡಬೇಕಾಗಿತ್ತು ಅಂದ್ರೆ ಮೊಬೈಲ್ ನಂಬರ್ ಸಂಪೂರ್ಣವಾಗಿ ಹಾಕೊಂಡು ನಾನೇನ್ ಮಾಡ್ತಾ ಇದ್ದೀನಿ, ಲಾಗಿನ್ ಅನ್ನ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನಾನು ಆಲ್ರೆಡಿ ಆಗ್ಲೇ ಲಾಗಿನ್ ಮಾಡ್ಕೊಂಡಿದ್ದೆ. ನೀವು ಕೂಡ ಏನ್ ಮಾಡ್ಬೋದು, ನೀವು ಈ ರೀತಿಯಾಗಿ ಕೂಡ ಒಂದು ಲಾಗಿನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಲಾಗಿನ್ ಮಾಡ್ತಿದ್ದಾನೆ, ಕೆಳಗಡೆ OTP ಬರುತ್ತೆ. ಆ ಒಂದು OTP ಅನ್ನ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಹಾಕಿದ ನಂತರ ಸಂಪೂರ್ಣವಾಗಿ ನಮ್ಗೆ ಮುಂದಿನ ವಿಧಾನಕ್ಕೆ ಹೋಗ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆನಾ? ಸಂಪೂರ್ಣವಾಗಿ ಹಾಕಿದ ನಂತರ ಇಲ್ಲಿಂದ ಸಲ್ಲಿಸುವಂತ ಬರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಸಂಪೂರ್ಣವಾಗಿ ನಮ್ಮ ಒಂದು ಅಕೌಂಟ್ ಏನಾಗುತ್ತೆ ಅಂದ್ರೆ ಓಪನ್ ಆಗ್ಲಿಕ್ಕೆ ಶುರು ಆಗ್ತದೆ. ಶುರು ಆದ ನಂತರ ನಾವೇನ್ ಮಾಡ್ಬೋದು, ಅದರಲ್ಲಿ ಸಂಪೂರ್ಣವಾಗಿ ಈ ಒಂದು ಅಂದ್ರೆ get ready for the registration ಅಂತ ಬರುತ್ತೆ. ಇದರಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ, ಸಂಪೂರ್ಣವಾಗಿ ನೋಂದಣಿ ಹಂತ, ಆಧಾರ್ ಪರಿಶೀಲನೆ, ವೈಯಕ್ತಿಕ ಮಾಹಿತಿ, ವಿಳಾಸ, ಪಡಿತರ ಚೀಟಿ, ಕುಟುಂಬದ ವಿವರ, ಬ್ಯಾಂಕ್ ಖಾತೆ, ಉದ್ಯೋಗದಾತರ ಮತ್ತು ಕೆಲಸದ ವಿವರ. ಜೊತೆಗೆ ಇಲ್ಲಿಂದ ಕೆಳಗಡೆ ಬರುತ್ತೆ ಆಧಾರ್ ಕಾರ್ಡ್, ಗುರುತು ಮತ್ತು ವಿಳಾಸ ಪರಿಶೀಲನೆ, ಮೊಬೈಲ್ ಸಂಖ್ಯೆಯೊಂದಿಗೆ ಲಿಂಕ್ ಮಾಡುವುದು, ಪಡಿತರ ಚೀಟಿ ಎಲ್ಲವನ್ನು ಕೂಡ ಸಮಗ್ರವಾಗಿ ಕೊಟ್ಟಿರ್ತಾರೆ. ಸರ್ ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ, ನಾನು ಸಿದ್ಧವಾಗಿದ್ದೇನೆ ಅಂದ್ರೆ ಮುಂದುವರಿಸಲು ಕ್ಲಿಕ್ ಮಾಡಿ ಅಥವಾ ಮುಂದುವರಿಸಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನೆಕ್ಸ್ಟ್ ಪೇಜ್ ಬರುತ್ತೆ, ಆಧಾರ್ ಪರಿಶೀಲನೆ ಮಾಡಿ ಅಂತ ಬರುತ್ತೆ. ಅವಾಗ ನಾವು ಇದರ ಮೇಲೆ ಅಂದ್ರೆ ಇವೆಲ್ಲವನ್ನು ಕೂಡ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಯಾವುದು 1 2 3 4 5 ಭಾಗಗಳನ್ನ ಕಂಪ್ಲೀಟ್ ಮಾಡಿದಾಗ ನಮ್ಮ ಒಂದು ಅಪ್ಲಿಕೇಶನ್ ಸಂಪೂರ್ಣವಾಗಿ ಸಕ್ಸಸ್ಫುಲ್ ಆಗಿರುತ್ತೆ. ಅವಾಗ ನಿಮ್ಮ ಒಂದು ಆಧಾರನ್ನು ಪರಿಶೀಲನೆ ಕ್ಲಿಕ್ ಮಾಡಿ ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳೋಣ.
ಮಾಡಿದ ನಂತರ ನಿಮ್ಮ ಒಂದು ಈ KYC ಕೂಡ ಆಧಾರ್ ಕಾರ್ಡ್ ಹಾಕೋಬಹುದು. ಇಲ್ಲಿಂದ ಉದ್ದೇಶ ಆಧಾರ್ ಕಾರ್ಡ್ ಸಂಖ್ಯೆ ಪರಿಶೀಲನೆ ಮಾಡ್ತಾ ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ಕಂಪ್ಲೀಟ್ ಆಗಿ ಬಹಳಷ್ಟು ಸರಳವಾಗಿದೆ. ಕಂಪ್ಲೀಟ್ ಆಗಿ ನೀವೇನ್ ಮಾಡ್ಬೋದು, ಆ 5 ವಿಧಾನಗಳನ್ನ ಕಂಪ್ಲೀಟ್ ಮಾಡೋ ಮುಖಾಂತರ ನೀವು ಲೇಬರ್ ಕಾರ್ಡ್ ಅನ್ನ 45 ದಿನಗಳಲ್ಲಿ ಲೇಬರ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ಮಾಡಿಸ್ಕೋಬಹುದು. ಎಲ್ಲವನ್ನು ಕೂಡ ಕನ್ನಡದಲ್ಲೇ ಇದ್ದಿರತ್ತೆ. ಈಸಿಯಾಗಿ ಸಮಾಧಾನದಿಂದ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಿದ ನಂತರ ಒಂದು ಪ್ರತಿಯನ್ನ ಸಂಪೂರ್ಣವಾಗಿ ಒಂದು ಡೌನ್ಲೋಡ್ ಮಾಡಿ ಪ್ರಿಂಟ್ ಅನ್ನ ತಗೊಂಡು, ಜೊತೆಗೆ ಆಗ್ಲೇ ಹೇಳಿರುವಂತ ದಾಖಲೆಗಳನ್ನ ನಾನು ಹೇಳಿದ್ನಲ್ಲ, ಅವೆಲ್ಲ ದಾಖಲೆಗಳನ್ನ ತಗೊಂಡು ನೀವೇನ್ ಮಾಡ್ಬೇಕು, ತಹಶೀಲ್ದಾರ್ ಆಫೀಸಲ್ಲಿ ಅಥವಾ ಲೇಬರ್ ಒಂದು ಇಲಾಖೆಯಲ್ಲಿ ಹೋಗಿ ನೀವೇನ್ ಮಾಡ್ಬೋದು, ಅಲ್ಲಿ ಕೊಟ್ರೆ ಅವರು ಸಂಪೂರ್ಣವಾಗಿ ಅಪ್ರೂವಲ್ ಮಾಡಿ ನಿಮ್ಗೆ ಒಂದು ಕಟ್ಟಡ ಮತ್ತು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಒಂದು ಕಾರ್ಮಿಕ ಕಲ್ಯಾಣ ಮಂಡಳಿಯವರಿಗೆ ನೀವು ಅಪ್ಲಿಕೇಶನ್ ಒಂದು ಅಕ್ನಾಲಜ್ಮೆಂಟ್ ಒಂದು ಪ್ರತಿ ಕೂಡ ಆ ಒಂದು ದಾಖಲೆ ಇಲ್ಲೇನು ಅರ್ಜಿಯನ್ನ ಸಲ್ಲಿಸಿರ್ತಾರೋ ಅವೆಲ್ಲವನ್ನು ಕೂಡ ಒಂದು ಜೆರಾಕ್ಸ್ ಮಾಡಿ ಅವರಿಗೆ ಸಂಪೂರ್ಣವಾಗಿ ಕೊಡಬೇಕಾಗತ್ತೆ. ದಯವಿಟ್ಟು ಮುಂದಿನ ವಿಧಾನದಲ್ಲಿ ಇದಕ್ಕೆ ಕಂಪ್ಲೀಟ್ ಆಗಿ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನುವಂಥ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ದಯವಿಟ್ಟು ನೀವು ಪ್ರಯತ್ನ ಮಾಡಬಹುದು, ಈ KYC ಸಂಪೂರ್ಣವಾಗಿ ಮಾಡ್ಕೋಬಹುದು. ಕೆಲವೊಂದಿಷ್ಟು ಮಾಹಿತಿ ಕನ್ನಡದಲ್ಲೇ ಇದ್ದಿರತ್ತೆ, ಆರಾಮ್ ಸರಿ ನೀವು ಓದ್ಕೊಂಡು ಅರ್ಜಿಯನ್ನ ಸಲ್ಲಿಸ್ಕೊಂಡು ನೀವು ಲೇಬರ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು. ಓಕೆ, ಜೊತೆಗೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅದರ ಒಂದು ಲಿಂಕ್ಗಳಾಗಿರ್ಬೋದು ಎಲ್ಲವನ್ನು ಕೂಡ ಹೇಳ್ಕೊಟ್ಟಿದ್ದೇನೆ. ಅಷ್ಟು ದಾಖಲೆಗಳನ್ನ ತಗೊಂಡು ಹೋಗಿ ನೀವೇನ್ ಮಾಡಬೇಕು, ಅರ್ಜಿಯನ್ನ ಸಲ್ಲಿಸಿದ್ರೆ ಸಂಪೂರ್ಣವಾಗಿ ನೀವು ಲೇಬರ್ ಕಾರ್ಡ್ ಅನ್ನ ಮಾಡಿಸ್ಕೋಬಹುದು. ದಯವಿಟ್ಟು ಈ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಜೊತೆಗೆ ಎಲ್ಲವನ್ನು ಕೂಡ ವಿಡಿಯೋ ನೋಡ್ಬೇಕಾಗಿತ್ತು ಅಂದ್ರೆ ಕೆಳಗಡೆ ಇಲ್ಲಿನೂ ಕೂಡ ಕೊಟ್ಟಿರ್ತಾರೆ, ಅಪ್ಲಿಕೇಶನ್ ಒಂದು ರಿಜಿಸ್ಟ್ರೇಷನ್ ಮಾಡಬೇಕಾಗಿತ್ತು ಅಂದ್ರೆ ಏನೆಲ್ಲ ಬೇಕಾಗುತ್ತೆ ಅನ್ನುವಂಥದ್ದು ಕೂಡ ನಾವೇನ್ ಮಾಡ್ತಾ ಇದೀವಿ, ಇಲ್ಲಿಂದ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿಂದಾನು ಕೂಡ ಸಂಪೂರ್ಣವಾಗಿ ನೋಡ್ಬೋದು. ಓಕೆನಾ, Process for the free registration ಅಂತ ಇದ್ದಿರತ್ತೆ. ಇಲ್ಲಿಂದಾನು ಕೂಡ ನೀವು ಇಂಗ್ಲಿಷ್ ಒಳಗೂ ಕೂಡ ಒಂದು ಶಾಪ್ ಅಂದ್ರೆ ಒಂದು ರಿಜಿಸ್ಟ್ರೇಷನ್ ಅಂದ್ರೆ ಇವತ್ತು ಬೇರೆ ಕಡೆ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಒಂದು ಅಂಗಡಿಗಳಾಗಿರ್ಬೋದು, ಬೇರೆ ಬೇರೆ ಕಂಪನಿಗಳಾಗಿರ್ಬೋದು, ಅಥವಾ ಒಂದು ಏನೋ ಒಂದು ಕೆಲಸ ಮಾಡ್ತಾ ಇದೀವಿ ಒಂದು ಅಂಗಡಿ ಒಳಗೆ ಅಂದ್ರೆ ಅಂಗಡಿ ರಿಜಿಸ್ಟ್ರೇಷನ್ ಮಾಡಿ ಆ ಒಂದು ಅಂಗಡಿ ಒಂದು ಎಂಟರ್ ಒಳಗಡೆ ನಾವು ಎಂಪ್ಲಾಯ್ಮೆಂಟ್ ಆಗಿ, ಈಗ ಬಟ್ಟೆ ವ್ಯಾಪಾರ ಒಂದು ದೊಡ್ಡ ಅಂಗಡಿ ಇದ್ದಿರತ್ತೆ, ಅದರಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಮೊದಲು ಅಂಗಡಿಯವರ ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅದರಲ್ಲಿ ನಾವು ಕೂಲಿಯಾಗಿ ರಿಜಿಸ್ಟ್ರೇಷನ್ ಮಾಡಿ ನಾವು ಕೆಲಸಕ್ಕೆ ಇದ್ದೀವಿ ಅಂತ ರಿಜಿಸ್ಟ್ರೇಷನ್ ಮಾಡಿಕೊಂಡು ಕೂಡ ನೀವು ಒಂದು ಲೇಬರ್ ಕಾರ್ಡ್ ಅನ್ನ ಪಡೆಯಬಹುದು. ದಯವಿಟ್ಟು ಬಹಳಷ್ಟು ವಿಧಾನಗಳನ್ನ ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಆನ್ಲೈನ್ ಅರ್ಜಿ ಸಲ್ಲಿಸುವಂತಹ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಳ್ಳಿಕ್ಕೆ ಬರ್ತಾ ಇದ್ದೇನೆ. ಆ ಜೊತೆಗೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.